ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ 1005ನ್ನು ಡಿಸ್ಕಸ್ ಮಾಡ್ತಾ ಇದ್ದೇವೆ. ದಿನಾಂಕ 22ನೇ ನವೆಂಬರ್ 2025. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ 1ಕ್ಕೆ ಆಪ್ಷನ್ ಡಿ ಮತ್ತು ಪ್ರಶ್ನೆ ಸಂಖ್ಯೆ 2ಕ್ಕೆ ಆಪ್ಷನ್ ಡಿ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. 4 ಕಾರ್ಮಿಕ ಸಂಹಿತೆಗಳ ಅಡಿಯಲ್ಲಿ ಎಷ್ಟು ಅಸ್ತಿತ್ವದಲ್ಲಿರುವ ಕಾರ್ಮಿಕ ಕಾನೂನುಗಳನ್ನು ಕ್ರೋಢೀಕರಿಸಲಾಗಿದೆ? How many existing labour laws have been consolidated under the 4 labour codes? So ಈಗ ಈ ಲೇಬರ್ ಕೋಡ್ಸ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಕಾನೂನುಗಳನ್ನು ಏಕೀಕರಣ ಮಾಡಿರ್ತಾರೆ, ಕನ್ಸಾಲಿಡೇಷನ್ ಮಾಡಿ 4 ಲೇಬರ್ ಕೋಡ್ಸನ್ನು ಈಗ ಜಾರಿಗೆ ತಂದಿರ್ತಾರೆ. ಹಾಗಿದ್ರೆ ಮುಂಚೆ ಇದ್ದಂತಹ ಎಷ್ಟು ಲೇಬರ್ ಲಾಸ್ಗಳನ್ನು ಮರ್ಜ್ ಮಾಡಿ ಈಗ 4 ಲೇಬರ್ ಕೋಡ್ಸನ್ನು ತಂದಿದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ 29 ಲೇಬರ್ ಲಾಸ್ಗಳನ್ನು ಮರ್ಜ್ ಮಾಡುವ ಮುಖಾಂತರ 4 ಲೇಬರ್ ಕೋಡ್ಸ್ ಅಥವಾ 4 ಲೇಬರ್ ಕೋಡ್ಸ್ ಅನ್ನ ಈಗ ನಮ್ಮ ಭಾರತ ಸರ್ಕಾರ ಈಗ ಲಾಂಚ್ ಮಾಡಿರುತ್ತೆ. ಹಾಗಿದ್ರೆ ಆ 4 ಕೋಡ್ಸ್ ಏನಿದೆ ಅದನ್ನು ನಾವು ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. So India has officially implemented 4 labour codes consolidating 29 existing labour laws into unified framework. So ಮುಂಚೆ ಇದ್ದಂತಹ 29, ಇದು ಪ್ರಸ್ತುತದಲ್ಲಿ ಇದ್ದಂತಹ ಕಾನೂನುಗಳಾಗಿರುತ್ತೆ. ಆ 29 ಕಾರ್ಮಿಕ ಕಾನೂನುಗಳನ್ನು ಈಗ ಏಕೀಕರಣಗೊಳಿಸುವ ಮುಖಾಂತರ ಅದನ್ನ 4 ಲೇಬರ್ ಕೋಡ್ಗಳಿಗೆ, 4 ಕಾರ್ಮಿಕ ಸಂಹಿತೆಗಳಿಗೆ ಬದಲಾವಣೆ ಮಾಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಏನೇನು ಬದಲಾವಣೆ ಮಾಡಿದ್ದಾರೆ ಅನ್ನೋದನ್ನ ನಾವು ನೋಡೋಣ. ಸೊ ಮೊದಲನೇದನ್ನ ನಾವೇನಂತ ಕರಿತೀವಿ ಅಂದ್ರೆ ಕೋಡ್ ಆನ್ ವೇಜಸ್ ಅಂತ ಹೇಳ್ತೇವೆ. ಕೋಡ್ ಆನ್ ವೇಜಸ್ ಅಂತಕ್ಕಂಥದ್ದು 2019ರ ಒಂದು ಸಂಹಿತೆ ಆಗಿರುತ್ತೆ. ಇದನ್ನ ವೇತನ ಸಂಹಿತೆ ಅಂತ ಹೇಳ್ತೇವೆ. ಸೊ ಇದನ್ನ ಮೊದಲನೇ ಲೇಬರ್ ಕೋಡ್ ಅಂತ ನಾವಿವಾಗ ಕನ್ಸಿಡರ್ ಮಾಡ್ಬೋದಾಗಿರುತ್ತೆ. ಸೊ ಇದರ ಅಡಿಯಲ್ಲಿ ಏನ್ ಬರುತ್ತೆ ಅಂತ ನಾವು ನೋಡೋದಾದ್ರೆ ensure universal minimum wages across sector, ಅಂದ್ರೆ ಯಾವುದೇ ಒಂದು ವಲಯಕ್ಕೆ ಸಂಬಂಧಪಟ್ಟಂತೆ ಕನಿಷ್ಠ ವೇತನವನ್ನ ಖಚಿತಪಡಿಸ್ಕೊಳ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್, ಯಾವ್ದಾದ್ರು ಒಂದು ಕಾಮನ್ ಸೆಕ್ಟರ್ ಇದ್ದರೆ ಸೊ ಅವರು ಯಾರೇ ಇಂಡಸ್ಟ್ರಿಯನ್ನ ರನ್ ಮಾಡ್ಬೋದಾಗಿರುತ್ತೆ. ಒಂದು ಕಾಮನ್ ವೇಜಸ್ ಅನ್ನ ಫಿಕ್ಸ್ ಮಾಡ್ತಕ್ಕಂಥ ಒಂದು ಕೋಡ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ ವೇತನ ಸಂಹಿತೆ ಅಂತ ಕರಿತೇವೆ. ಇದರ ಜೊತೆಗೆ it mandates timely payment of wages and appointment letters, ಅಂದ್ರೆ ಸಮಯಕ್ಕೆ ಸರಿಯಾಗಿ ಸಂಬಳಗಳನ್ನ ಕೊಡ್ತಕ್ಕಂಥದ್ದು ಅಥವಾ ವೇತನವನ್ನ ನೀಡ್ತಕ್ಕಂಥದ್ದು, ಅದರ ಜೊತೆಗೆ ನೇಮಕಾತಿ ಪತ್ರವನ್ನ ನೀಡ್ತಕ್ಕಂಥದ್ದು ಕಡ್ಡಾಯಗೊಳಿಸಲಾಗಿರುತ್ತೆ. Because in future ನೀವೇನಾದರೂ ಆ ಒಂದು ಕಂಪನಿ ಮೇಲಾಗಲಿ ಅಥವಾ ನೀವು ಕೆಲಸ ಮಾಡ್ತಾ ಇರ್ತಕ್ಕಂಥ ಆರ್ಗನೈಸೇಷನ್ ಮೇಲೆ ಸೊ ನೀವು ಲೀಗಲ್ ಆಗಿ ಏನಾದರೂ ಫೈಟ್ ಮಾಡಬೇಕಾಗಿದ್ರೆ ನಿಮ್ಮ ಹತ್ರ ಒಂದು ಅಪಾಯಿಂಟ್ಮೆಂಟ್ ಆರ್ಡರ್ ಇರಬೇಕಾಗಿರುತ್ತೆ. ಸೊ ಆ ಒಂದು ಅಪಾಯಿಂಟ್ಮೆಂಟ್ ಆರ್ಡರ್ ಅನ್ನ ಕೊಡ್ತಕ್ಕಂಥದ್ದು ಈಗ ಕಡ್ಡಾಯಗೊಳಿಸಲಾಗಿರುತ್ತೆ. ಸೊ ಎರಡನೇದನ್ನ ನಾವೇನಂತ ಕರಿತೀವಿ ಅಂದ್ರೆ ಇಂಡಸ್ಟ್ರಿಯಲ್ ರಿಲೇಷನ್ಸ್ ಕೋಡ್ಸ್ ಅಂತ ಹೇಳ್ತೇವೆ. ಇದು 2020ರಲ್ಲಿ ಬಂದಿರತಕ್ಕಂಥದ್ದು ಕೈಗಾರಿಕಾ ಸಂಬಂಧಗಳ ಸಂಹಿತೆ ಅಂತ ಹೇಳ್ತೇವೆ. ಸೊ ಇದರ ಅಡಿಯಲ್ಲಿ streamlines dispute resolution and collective bargaining, ಅಂದರೆ ಏನಾದರೂ ಎಂಪ್ಲಾಯ್ ಮತ್ತು ಎಂಪ್ಲಾಯರ್ ನಡುವೆ ಏನಾದರೂ ವಿವಾದಗಳು ಸಂಭವಿಸಿದ್ದಲ್ಲಿ ಅದನ್ನು ಸುವ್ಯವಸ್ಥಿತವಾಗಿ ಸೆಟಲ್ ಮಾಡ್ಕೊಳ್ತಕ್ಕಂಥ ಒಂದು ಕೋಡನ್ನು ನಾವು ಕೈಗಾರಿಕಾ ಸಂಬಂಧದ ಸಂಹಿತೆ ಅಂತ ಹೇಳ್ತೇವೆ. Provides clearer rules for strikes, lockdowns and lay offs, ಅಂದರೆ ಈ ಒಂದು ಮುಷ್ಕರಗಳಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಲಾಕೌಟ್ಗಳಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಮತ್ತೆ ಅವರನ್ನ ಕೆಲಸದಿಂದ ವಜಾಗೊಳಿಸುವಿಕೆಗೆ ಸಂಬಂಧಪಟ್ಟಂತೆ ಸ್ಪಷ್ಟವಾದ ನಿಯಮಗಳನ್ನ ಈ ಕೈಗಾರಿಕಾ ಸಂಬಂಧ ಸಂಹಿತೆ 2020ರಲ್ಲಿ ನೋಡ್ಬೋದಾಗಿರುತ್ತೆ. ಸೊ ನೆಕ್ಸ್ಟ್ ಬರುತ್ತೆ ಕೋಡ್ ಆನ್ ಸೋಷಿಯಲ್ ಸೆಕ್ಯೂರಿಟಿ. ಇದು ಕೂಡ 2020ರ ಸಂಹಿತೆ ಆಗಿರುತ್ತೆ, ಸಾಮಾಜಿಕ ಭದ್ರತೆ ಸಂಹಿತೆ. ಸೊ ಇದರ ಅಡಿಯಲ್ಲಿ ಏನ್ ಬರುತ್ತೆ ಅಂತ ನಾವು ನೋಡೋದಾದ್ರೆ, extend social security coverage to gig workers, platform workers, contract workers and MSME employees. ಅಂದರೆ ಈ ಸಾಮಾಜಿಕ ಭದ್ರತೆ ಅಡಿಯಲ್ಲಿ ಅಥವಾ ಈ ಒಂದು ಸಂಹಿತೆಯ ಅಡಿಯಲ್ಲಿ ಯಾರ್ಯಾರನ್ನ ತಗೊಂಬಂದಿದ್ದಾರೆ ಅಂದರೆ ಗಿಗ್ ಕಾರ್ಮಿಕರು. ಗಿಗ್ ಕಾರ್ಮಿಕರು ಅಂದರೆ ಆ ಒಂದು ಡೇ ಟು ಡೇ ಬೇಸಿಸ್ ಮೇಲೆ ವರ್ಕ್ ಮಾಡ್ತಕ್ಕಂಥ ಕಾರ್ಮಿಕರು. ಈಗ ಏನೋ ಸ್ವಿಗ್ಗಿ ಆಗಿರ್ಬೋದು, ಝೊಮ್ಯಾಟೊ ಆಗಿರ್ಬೋದು, ಅಥವಾ ಈ ಅರ್ಬನ್ ಲ್ಯಾಡರಲ್ಲಿ ವರ್ಕ್ ಮಾಡ್ತಕ್ಕಂಥ ಈ ಎಲೆಕ್ಟ್ರಿಷಿಯನ್, ಪ್ಲಂಬರ್, ಸೊ ಈ ರೀತಿಯ ಒಂದು ಕೆಲಸಗಾರರನ್ನು ನಾವು ಗಿಗ್ ಕಾರ್ಮಿಕರು ಅಂತ ಹೇಳ್ತೇವೆ. ಸೊ ಆ ರೀತಿಯ ಗಿಗ್ ಕಾರ್ಮಿಕರಾಗಿರ್ಬೋದು, ಪ್ಲಾಟ್ಫಾರ್ಮ್ ಕಾರ್ಮಿಕರು, ಓಲಾ, ಊಬರ್ ಈ ರೀತಿಯ ಒಂದು ಪ್ಲಾಟ್ಫಾರ್ಮ್ ಕಾರ್ಮಿಕರಾಗಿರ್ಬೋದು, ಗುತ್ತಿಗೆ ಕಾರ್ಮಿಕರು ಅಂದರೆ ಕಾಂಟ್ರಾಕ್ಟ್ ಲೇಬರ್ಸ್ ಅಂತ ನಾವೇನು ಹೇಳ್ತೇವೆ. ಅದರ ಜೊತೆಗೆ MSMEಯಲ್ಲಿ ಉದ್ಯೋಗ ಮಾಡ್ತಕ್ಕಂಥ ಉದ್ಯೋಗಿಗಳಿಗೆ ಸಾಮಾಜಿಕ ಭದ್ರತಾ ವ್ಯಾಪ್ತಿಯನ್ನ ಈಗ ಎಕ್ಸ್ಟೆಂಡ್ ಮಾಡಿರ್ತಾರೆ. ಆ ಒಂದು ಸೋಷಿಯಲ್ ಸೆಕ್ಯೂರಿಟಿ ಏನಿರುತ್ತೆ, ಸೊ ಅದನ್ನ ಇವರೆಲ್ಲರಿಗೂ ಎಕ್ಸ್ಟೆಂಡ್ ಮಾಡಿರ್ತಕ್ಕಂಥದ್ದನ್ನ ಸಾಮಾಜಿಕ ಭದ್ರತೆ ಸಂಹಿತೆಯಲ್ಲಿ ನೋಡ್ಬೋದಾಗಿರುತ್ತೆ. And expands provident fund insurance and maternity benefits. ಅದ್ರ ಜೊತೆಗೆ ಈ ಭವಿಷ್ಯ ನಿಧಿ, ವಿಮೆ ಮತ್ತೆ ಹೆರಿಗೆ ಪ್ರಯೋಜನಗಳನ್ನು ಕೂಡ ಇವರೆಲ್ಲರಿಗೂ ವಿಸ್ತರಣೆ ಮಾಡಿರ್ತಕ್ಕಂಥದ್ದನ್ನು ನಾವು ಈ ಒಂದು ಸಾಮಾಜಿಕ ಭದ್ರತೆಯಲ್ಲಿ ನೋಡ್ಬೋದಾಗಿರುತ್ತೆ. ಸೊ ನಾಲ್ಕನೇದನ್ನ Occupation Safety, Health and Working Conditions Code ಅಂತ ಹೇಳ್ತೇವೆ. ಸೊ ಇದು ಕೂಡ 2020ರಲ್ಲಿ ಬಂದಿರತಕ್ಕಂಥದ್ದು. ಔದ್ಯೋಗಿಕ ಸುರಕ್ಷತೆ, ಆರೋಗ್ಯ ಮತ್ತು ಕೆಲಸದ ಪರಿಸ್ಥಿತಿಗಳ ಸಂಹಿತೆ. ಅಂದರೆ ನಾವು ಕೆಲಸ ಮಾಡ್ತಕ್ಕಂಥ ಜಾಗ ಎಷ್ಟು ಸುರಕ್ಷಿತವಾಗಿದೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಸಂಹಿತೆ ಆಗಿರುತ್ತೆ. ಇಲ್ಲಿ enhances work place safety and standards, ಅಂದರೆ ಉದ್ಯೋಗ ಮಾಡ್ತಕ್ಕಂಥ ಸ್ಥಳಗಳ ಸುರಕ್ಷತೆ ಮತ್ತು ಮಾನದಂಡಗಳನ್ನು ಹೆಚ್ಚಿಸ್ತಕ್ಕಂಥ ಒಂದು ಸಂಹಿತೆ ಇದಾಗಿರುತ್ತೆ. And ensures equal opportunities for women including night shift and hazardous works. ಅಂದ್ರೆ ಈ ಒಂದು ವಿಮೆನ್ ಎಂಪವರ್ಮೆಂಟ್ ಅಂತ ನಾವೇನು ಮಾತಾಡ್ತೇವೆ, ಸೊ ಆ ಒಂದು ಮಹಿಳಾ ಸಬಲೀಕರಣವನ್ನ ಅಥವಾ ಜೆಂಡರ್ ಈಕ್ವಾಲಿಟಿಯನ್ನ ಎನ್ಶೋರ್ ಮಾಡುವ ಉದ್ದೇಶದಿಂದ ರಾತ್ರಿ ಪಾಳಿಯಲ್ಲಿ ವರ್ಕ್ ಮಾಡಲಿಕ್ಕೆ ವಿಮೆನ್ಗೂ ಕೂಡ ಸಮಾನವಾದ ಅವಕಾಶಗಳನ್ನು ನೀಡಲಾಗಿರುತ್ತೆ. ಹಜಾರ್ಡಸ್ ಅಂದ್ರೆ ಅಪಾಯಕಾರಿ ಕೆಲಸಗಳಲ್ಲಿ ಸಾಮಾನ್ಯವಾಗಿ ಪುರುಷರೇ ಇರ್ತಾರೆ. ಸೊ ಈಗ ಮಹಿಳೆಯರಿಗೂ ಕೂಡ ಅವಕಾಶವನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದನ್ನ ಈ ಒಂದು ಸಂಹಿತೆಯಲ್ಲಿ ನೋಡ್ಬೋದಾಗಿರುತ್ತೆ. And introduces preventive health care and grievance mechanism, ಅಂದ್ರೆ ತಡೆಗಟ್ಟುವ ರೋಗ ರಕ್ಷಣೆ ಮತ್ತೆ ಕುಂದುಕೊರತೆ ವಿಚಾರಗಳನ್ನ ಇಲ್ಲಿ ಪರಿಚಯ ಮಾಡಲಾಗಿರುತ್ತೆ. ಸೊ ಪ್ರಿವೆಂಟಿವ್ ಅಂದ್ರೆ suppose if they are suppose to fall in sick, ಅವರನ್ನ ಆ ಒಂದು ಅಟ್ಮಾಸ್ಫಿಯರ್ ಇಂದ ಹೊರಗಡೆ ಇರ್ತಕ್ಕಂಥದ್ದು, ಯಾಕಂದ್ರೆ ಅದನ್ನ ಪ್ರಿವೆಂಟಿವ್ ಮೆಷರ್ಸ್ ಅಂತ ಹೇಳ್ತೇವೆ. ಸೊ ಈ ರೀತಿಯ ಒಂದು ಪ್ರಯತ್ನಗಳನ್ನ ಕೋಡ್ ನಂಬರ್ 4 ಅಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಇಷ್ಟು ಈಗ 29 ಕಾನೂನುಗಳನ್ನ ಈ 4 ಕಾನೂನುಗಳ ಅಡಿಯಲ್ಲಿ ಸೇರಿಸಿರ್ತಾರೆ. ಅಂದ್ರೆ ಮುಂಚೆ ಇರ್ತಕ್ಕಂಥ ಕಾಮನ್ ಲೈನ್ಸ್ ಏನೇನಿರುತ್ತೆ, ಸೊ ಅದನ್ನೆಲ್ಲ ಯೂನಿಫೈ ಮಾಡುವ ಮುಖಾಂತರ ಈ 4 ಕೋಡ್ಸ್ನ ಅಡಿಯಲ್ಲಿ ಈಗ ಭಾರತ ಸರ್ಕಾರ ಲೇಬರ್ ಲಾಸ್ ಅನ್ನ ಈಗ ತಿದ್ದುಪಡಿ ಮಾಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿರುತ್ತೆ. So with this let's get into question number 2. ಇತ್ತೀಚೆಗೆ ಕೊಲಂಬೊ ಸೆಕ್ಯೂರಿಟಿ ಕಾನ್ಕ್ಲೇವ್ನಲ್ಲಿ 6ನೇ ಸದಸ್ಯ ರಾಷ್ಟ್ರವಾಗಿ ಯಾವ ರಾಷ್ಟ್ರ ಸೇರಿಕೊಂಡಿದೆ? So which country has recently joined Colombo Security Conclave as its 6th member? So ನಾನು ಮಾತಾಡ್ತಾ ಇರ್ತಕ್ಕಂಥದ್ದು ಕೊಲಂಬೊ ಸೆಕ್ಯೂರಿಟಿ ಕಾನ್ಕ್ಲೇವ್. ಸೊ ಇದರಲ್ಲಿ ಇದುವರೆಗೂ 5 ಸದಸ್ಯ ರಾಷ್ಟ್ರಗಳಿದ್ದವು, ಈಗ 6ನೇ ರಾಷ್ಟ್ರವನ್ನ ಸೇರಿಸಿಕೊಳ್ಳಲಾಗಿರುತ್ತೆ. ಆ 6ನೇ ರಾಷ್ಟ್ರ ಯಾವುದು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸೀಶೆಲ್ಸ್ ಅಂತಕ್ಕಂಥದ್ದು ಈ ಒಂದು 6ನೇ ರಾಷ್ಟ್ರವಾಗಿ ನಾವು ನೋಡಬಹುದಾಗಿರುತ್ತೆ. ಸೊ ಇಲ್ಲಿ ನಾವು ಈ ಒಂದು ಮ್ಯಾಪ್ನಲ್ಲಿ this is African continent ಆಗಿರುತ್ತೆ. ಸೊ ಈ ಒಂದು ಮ್ಯಾಪ್ನಲ್ಲಿ ಇಂಡಿಯನ್ ಓಷನ್ ಅಲ್ಲಿ ಈ ಭಾಗದಲ್ಲಿ ಬರ್ತಕ್ಕಂಥ ದ್ವೀಪಗಳನ್ನ ನಾವು ಸೀಶೆಲೀಸ್ ಅಂತ ಹೇಳ್ತೇವೆ. ಸೊ ಸೀಶೆಲೀಸ್ ಅಂತಕ್ಕಂಥದ್ದು ಈ ಒಂದು ದ್ವೀಪಗಳ ಒಂದು ಗುಂಪಾಗಿರುತ್ತೆ, ಅಂದ್ರೆ ಚಿಕ್ಕ ಚಿಕ್ಕ ಐಲ್ಯಾಂಡ್ಗಳ ಒಂದು ಗುಂಪಾಗಿರುತ್ತೆ, ಅದನ್ನ ಸೀಶೆಲೀಸ್ ಅಂತ ಹೇಳ್ತೇವೆ. ಸೊ ಈಗ ಈ ಒಂದು ಸೀಶೆಲೀಸ್ ಅಂತಕ್ಕಂಥದ್ದು ಇಂಡಿಯನ್ ಓಷನ್ ಅಲ್ಲಿ ಬರ್ತಕ್ಕಂಥ ಈ ಒಂದು ರಾಷ್ಟ್ರ ಏನಿದೆ ಇದನ್ನ ಕೊಲಂಬೊ ಸೆಕ್ಯೂರಿಟಿ ಕಾನ್ಕ್ಲೇವ್ನ 6ನೇ ಸದಸ್ಯ ರಾಷ್ಟ್ರವಾಗಿ ಸೇರಿಸಿಕೊಳ್ಳಲಾಗಿರುತ್ತೆ. ಸೊ ಇದರ ಕ್ಯಾಪಿಟಲ್ ಸಿಟಿಯನ್ನ ನಾವು ವಿಕ್ಟೋರಿಯಾ ಅಂತ ಹೇಳ್ತೇವೆ. ಸೊ ಈಗ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಡಿಸ್ಕಸ್ ಮಾಡೋಣ. So Seychelles has officially joined Colombo Security Conclave as a 6th member. So Seychelles ಅಂತಕ್ಕಂಥ ಒಂದು ರಾಷ್ಟ್ರ ಈ ಕೊಲಂಬೊ ಸೆಕ್ಯೂರಿಟಿ ಕಾನ್ಕ್ಲೇವ್ನ 6ನೇ ಸದಸ್ಯನಾಗಿ ಅಧಿಕೃತವಾಗಿ ಈಗ ಸೇರಿಕೊಂಡಿದೆ. ಹಾಗಿದ್ರೆ ಇದಕ್ಕಿಂತ ಮುಂಚೆ ಇದ್ದಂತಹ ರಾಷ್ಟ್ರಗಳು ಯಾವುದು ಅಂದ್ರೆ ನಮ್ಮ ಭಾರತ ರಾಷ್ಟ್ರ ಇದರಲ್ಲಿರುತ್ತೆ, very important. So Colombo Security Conclave ನಲ್ಲಿ India is already there, Sri Lanka ಇರುತ್ತೆ, ಮ್ಯಾಲ್ಡೀವ್ಸ್ ಇರುತ್ತೆ, ಮರೀಷಿಯಸ್ ಮತ್ತೆ ಬಾಂಗ್ಲಾದೇಶ್. ಸೊ ಇದಕ್ಕಿಂತ ಮುಂಚೆ ಇದ್ದಂತಹ 5 ಸದಸ್ಯ ರಾಷ್ಟ್ರಗಳಾಗಿ ನಾವು ನೋಡ್ಬೋದಾಗಿರುತ್ತೆ. ಈಗ what is Colombo Security Conclave, ಇದರ ವಿಶೇಷತೆ ಏನು ಅಥವಾ ಆಬ್ಜೆಕ್ಟಿವ್ಸ್ ಏನು ಅಂತ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ ಇದೊಂದು ರೀಜನಲ್ ಸೆಕ್ಯೂರಿಟಿ ಗ್ರೂಪ್ ಆಗಿರುತ್ತೆ. ರೀಜನಲ್ ಅಂದ್ರೆ ಆ ಒಂದು ಪ್ರಾದೇಶಿಕ ಭದ್ರತೆಯ ಒಂದು ಗುಂಪು. ಯಾಕಂದ್ರೆ ಈ ಒಂದು trade related activities ಬಂದಾಗ ಆ ಸೆಕ್ಯೂರಿಟಿ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಒಂದು ಸೆಕ್ಯೂರಿಟಿಯನ್ನ ಎನ್ಶೂರ್ ಮಾಡಲಿಕ್ಕೆ ಮಾಡಿಕೊಂಡಿರ್ತಕ್ಕಂಥ ಒಂದು ಪ್ರಾದೇಶಿಕ ಭದ್ರತಾ ಗುಂಪಾಗಿ ನಾವು ಈ ಕೊಲಂಬೊ ಭದ್ರತಾ ಸಮಾವೇಶ ಅಥವಾ ಕಾನ್ಕ್ಲೇವ್ ಅನ್ನ ನೋಡ್ಬೋದಾಗಿರುತ್ತೆ. ಸೊ ಇದು ಇಂಡಿಯನ್ ಓಷನ್ ಅಲ್ಲಿ, ಅಂದ್ರೆ ನಮ್ಮ ಇಂಡಿಯನ್ ಓಷನ್ ಏನಿದೆ, ಹಿಂದೂ ಮಹಾಸಾಗರದಲ್ಲಿ ಭದ್ರತೆಯನ್ನ ಹೆಚ್ಚುಪಡಿಸುವ ಒಂದು ಉದ್ದೇಶ ಇದಾಗಿರುತ್ತೆ. So originally formed as the trilateral framework, ಅಂದ್ರೆ ಮುಂಚೆ ಅಂದ್ರೆ ಬಿಗಿನಿಂಗ್ ಅಲ್ಲಿ ಇದನ್ನ ಫಾರ್ಮೇಶನ್ ಮಾಡಿದಾಗ ತ್ರಿಪಕ್ಷೀಯವಾಗಿ ಇದನ್ನ ರಚನೆ ಮಾಡಲಾಗಿರುತ್ತೆ. ಇದನ್ನ ಮೊಟ್ಟ ಮೊದಲ ಬಾರಿಗೆ 2011ರಲ್ಲಿ ಮೂರು ರಾಷ್ಟ್ರಗಳು ಇದನ್ನ ಸ್ಟಾರ್ಟ್ ಮಾಡ್ತವೆ. ಆ ಫೌಂಡಿಂಗ್ ನೇಷನ್ಸ್ ಯಾವ್ದ್ಯಾವ್ದು ಅಂದ್ರೆ ನಮ್ಮ ಭಾರತ ರಾಷ್ಟ್ರ ಕೂಡ ಇದೆ, ಶ್ರೀಲಂಕಾ ಮತ್ತೆ ಮ್ಯಾಲ್ಡೀವ್ಸ್. ಈ ಮೂರು ರಾಷ್ಟ್ರಗಳು ಒಟ್ಟಿಗೆ ಸೇರ್ಕೊಂಡು 2011ರಲ್ಲಿ ಟ್ರೈಲ್ಯಾಟ್ರಲ್ ಫ್ರೇಮ್ವರ್ಕ್, ತ್ರಿಪಕ್ಷೀಯ ಚೌಕಟ್ಟಾಗಿ ಹಿಂದೂ ಮಹಾಸಾಗರದಲ್ಲಿ ಭದ್ರತೆಯನ್ನ ಹೆಚ್ಚು ಮಾಡುವ ಉದ್ದೇಶದಿಂದ ಈ ಒಂದು ಕಾನ್ಕ್ಲೇವ್ ಅನ್ನ ಸ್ಥಾಪನೆ ಮಾಡಲಾಗಿರುತ್ತೆ. Now expanded to 6 members including Mauritius, Bangladesh ಮತ್ತೆ ಈಗ ಜಾಯ್ನ್ ಆಗಿರ್ತಕ್ಕಂಥ ಸೀಶೆಲೀಸ್ ಏನಿರುತ್ತೆ, ಈ ಮೂರು ರಾಷ್ಟ್ರಗಳನ್ನ ಸೇರಿಸಿಕೊಂಡ ನಂತರ ಇದರ ಒಟ್ಟು ಸದಸ್ಯತ್ವ ಈಗ 6 ರಾಷ್ಟ್ರಗಳಿಗೆ ಏರಿಕೆ ಆಗಿರುತ್ತೆ. ಸೊ ಏನಕ್ಕೆ ಈ ಒಂದು ಕಾನ್ಕ್ಲೇವ್ ಅನ್ನ ಮಾಡಿಕೊಳ್ಳಲಾಗಿದೆ? ಮರಿಟೈಮ್ ಸೇಫ್ಟಿ ಅಂದ್ರೆ ಕಡಲ ಸುರಕ್ಷತೆ ಆಗಿರ್ಬೋದು, ಕೌಂಟರ್ ಟೆರರಿಸಂ ಭಯೋತ್ಪಾದನೆಯನ್ನ ನಿಗ್ರಹ ಮಾಡ್ತಕ್ಕಂಥದ್ದು, ಸೈಬರ್ ಸೆಕ್ಯೂರಿಟಿಯನ್ನ ಮಾಡ್ತಕ್ಕಂಥದ್ದು, ಮತ್ತೆ ಟ್ರಾನ್ಸ್ ನ್ಯಾಷನಲ್ ಕ್ರೈಮ್ಸ್ ಅಂದ್ರೆ ಒಂದು ರಾಷ್ಟ್ರದಿಂದ ಇನ್ನೊಂದು ರಾಷ್ಟ್ರಕ್ಕೆ ಆಗ್ತಕ್ಕಂಥ ಅಪರಾಧಗಳೇನಿರುತ್ತೆ ಆ ಅಪರಾಧಗಳನ್ನ ತಡೆಗಟ್ಟುವ ಉದ್ದೇಶದಿಂದ ಈ ಒಂದು ಕಾನ್ಕ್ಲೇವ್ ಅನ್ನ ಮಾಡಿಕೊಳ್ಳಲಾಗಿರುತ್ತೆ. ಸೊ ಇದನ್ನ ವಿಸ್ತರಣೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಮರೀಷಿಯಸ್ ಮೊದಲು ಜಾಯಿನ್ ಆಗುತ್ತೆ. 2020ರಲ್ಲಿ ಮರೀಷಿಯಸ್ 4ನೇ ರಾಷ್ಟ್ರವಾಗಿ ಸೇರ್ಕೊಳ್ಳುತ್ತೆ. ಬಾಂಗ್ಲಾದೇಶ್ 2022ರಲ್ಲಿ ಸೇರ್ಕೊಳ್ಳುತ್ತೆ. 2025ರಲ್ಲಿ ಸೀಶೆಲ್ಸ್ ಇದಕ್ಕೆ ಸೇರಿಕೊಂಡಿರ್ತಕ್ಕಂಥ ಹೊಸ ರಾಷ್ಟ್ರವಾಗಿರುತ್ತೆ. ಅಂಡ್ ಇನ್ಸ್ಟಿಟ್ಯೂಷನಲೈಸೇಷನ್, ಇದರ ಸಾಂಸ್ಥಿಕೀಕರಣವನ್ನ ನಾವು ನೋಡೋದಾದ್ರೆ founding documents were signed in Sri Lanka, giving ಈ ಒಂದು ಕಾನ್ಕ್ಲೇವ್ಗೆ ಒಂದು ಫಾರ್ಮಲ್ ಸ್ಟ್ರಕ್ಚರ್ ಅನ್ನ ಕೊಟ್ಟಿರ್ತಾರೆ. ಅಂದ್ರೆ ಇದಕ್ಕೊಂದು ಏನೋ ಒಂದು ಸ್ಟ್ರಕ್ಚರ್ ಎಲ್ಲಿದೆ ಅಥವಾ ಅದರ ಡಾಕ್ಯುಮೆಂಟ್ ಸೈನ್ ಎಲ್ಲಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಆರ್ಗನೈಸೇಷನಲ್ ಸ್ಟ್ರಕ್ಚರ್ ಅನ್ನು ಕೊಟ್ಟಿರ್ತಕ್ಕಂಥದ್ದು 2024ರಲ್ಲಿ ಇದರ ದಾಖಲೆಗಳನ್ನು ಶ್ರೀಲಂಕಾದಲ್ಲಿ ಸಹಿ ಹಾಕುವ ಮುಖಾಂತರ ಇದಕ್ಕೊಂದು ಆರ್ಗನೈಸೇಷನಲ್ ಸೆಟಪ್ ಅನ್ನ ಸೊ ಈ ಒಂದು ಕಾನ್ಕ್ಲೇವ್ಗೆ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. So with this let's get into question number 3. 2026ರಲ್ಲಿ COP 31, Conferences of Party 31 UN ಹವಾಮಾನ ಶೃಂಗಸಭೆಯನ್ನು ಯಾವ ದೇಶ ಆಯೋಜಿಸುತ್ತದೆ? So which country will host COP 31 UN climate summit in 2026? So ಮುಂದಿನ ವರ್ಷ ಈ COP 31 ನಡೆಯುತ್ತೆ. ಇದು ವಿಶ್ವಸಂಸ್ಥೆಗೆ ಸಂಬಂಧಪಟ್ಟಂತೆ ಹವಾಮಾನ ಶೃಂಗಸಭೆ ಅಂತ ಹೇಳ್ಬೋದಾಗಿರುತ್ತೆ. ಸೊ ಈ ಶೃಂಗಸಭೆಯನ್ನ ಸಾಮಾನ್ಯವಾಗಿ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ನಡೆಸ್ತಕ್ಕಂಥದ್ದು. ಈ ವರ್ಷ COP 30 ನಡೆಸಿರ್ತಾರೆ. ಅದು ಕಂಪ್ಲೀಟ್ ಕೂಡ ಆಗಿರುತ್ತೆ. ಅದರ ಔಟ್ಪುಟ್ಸ್ ಏನು ಅನ್ನೋದನ್ನ ನಾನು ನೆಕ್ಸ್ಟ್ ಆರ್ಟಿಕಲ್ ಅಲ್ಲಿ ಡಿಸ್ಕಸ್ ಮಾಡ್ತೇನೆ. ಹಾಗಿದ್ರೆ ಮುಂದಿನ ವರ್ಷದ ಈ ಒಂದು conference, I mean to say summit ಅನ್ನ ಯಾವ ರಾಷ್ಟ್ರದಲ್ಲಿ ನಡೆಸಲಿಕ್ಕೆ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಟರ್ಕಿಯಲ್ಲಿ ನಡೆಸ್ತಕ್ಕಂಥ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿರುತ್ತೆ. So COP 31 will be hosted by Turkey. So Turkey ರಾಷ್ಟ್ರದಲ್ಲಿ ಮುಂದಿನ ವರ್ಷದ ಹವಾಮಾನ ಶೃಂಗಸಭೆಯನ್ನ ನಡೆಸಲಾಗಿರುತ್ತೆ. So Turkey will host COP 31 UN climate summit in Antalya in 2026. So Antalya ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಟರ್ಕಿ 2022ರಲ್ಲಿ UNFCCC ಅಡಿಯಲ್ಲಿ ಬರ್ತಕ್ಕಂಥ ಈ ಒಂದು ಕ್ಲೈಮೇಟ್ ಸಮ್ಮಿಟ್ ಅನ್ನ ಕಂಡಕ್ಟ್ ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನ ತೆಗೆದುಕೊಂಡಿರುತ್ತೆ. ಹಾಗಿದ್ರೆ COP 30 ನಡೆದಿದ್ದು ಎಲ್ಲಿ? COP 30 ನಡೆದಿರ್ತಕ್ಕಂಥದ್ದು ಬ್ರೆಜಿಲ್ನ ಬೇಲಂನಲ್ಲಿ ನಡೆದಿರುತ್ತೆ. So which focused on deforestation and climate justice. ಅಂದ್ರೆ ಈಗ ತಾನೇ ಮುಗ್ದಿರ್ತಕ್ಕಂಥ ಈ ಒಂದು COP 30ಯಲ್ಲಿ ಹೆಚ್ಚು ಕೇಂದ್ರೀಕೃತವಾಗಿರ್ತಕ್ಕಂಥ ವಿಷಯ ಯಾವುದು ಅಂದ್ರೆ ಅರಣ್ಯ ನಾಶವನ್ನ ತಡೆಗಟ್ಟತಕ್ಕಂಥದ್ದು ಮತ್ತೆ ಹವಾಮಾನ ನ್ಯಾಯದ ಮೇಲೆ ಕೇಂದ್ರೀಕರಿಸ್ತಕ್ಕಂಥ ಎರಡು ನಿರ್ಧಾರಗಳನ್ನ ಈ ಬ್ರೆಜಿಲ್ ಅಲ್ಲಿ ನಡೆದಿರ್ತಕ್ಕಂಥ ಕಾನ್ಫರೆನ್ಸಸ್ ಆಫ್ ಪಾರ್ಟಿ 30ಯಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿರುತ್ತೆ. ಸೊ ಅಂಟಾಲ್ಯದಲ್ಲಿ ಮುಂದಿನ ವರ್ಷ ಏನ್ ನಡೆಯುತ್ತೆ, ಸೊ ಅಲ್ಲಿ ಏನ್ ಎಕ್ಸ್ಪೆಕ್ಟೇಷನ್ಸ್ ಇದೆ, ನಮ್ಮ ನಿರೀಕ್ಷೆಗಳೇನು ಅಂತ ನಾವಿಲ್ಲಿ ನೋಡೋದಾದ್ರೆ, ಎಂಫಸೈಸಸ್ ಕ್ಲೈಮೇಟ್ ಫಿನಾನ್ಸಿಂಗ್ ಅಂದ್ರೆ ಈ ಹವಾಮಾನ ಬದಲಾವಣೆಯನ್ನ ತಡೆಗಟ್ಟಲಿಕ್ಕೆ ಮುಂದುವರಿಯುತ್ತಿರುವ ರಾಷ್ಟ್ರಗಳು ಮತ್ತೆ ಹಿಂದುಳಿದ ರಾಷ್ಟ್ರಗಳಿಗೆ ಹಣಕಾಸಿನ ಬೆಂಬಲ ಬೇಕಾಗಿರುತ್ತೆ. ಈ ಹಣಕಾಸಿನ ಬೆಂಬಲವನ್ನ ನೀಡ್ತಕ್ಕಂಥ ಜವಾಬ್ದಾರಿ ಇಂಡಸ್ಟ್ರಿಯಲೈಸ್ಡ್ ಕಂಟ್ರೀಸ್ ಮೇಲೆ ಇರುತ್ತೆ, ಅಂದ್ರೆ ಮುಂದುವರೆದ ರಾಷ್ಟ್ರಗಳು. ಕಾರಣ ಏನಂದ್ರೆ ಅವರು ಮುಂದುವರೆದ ರಾಷ್ಟ್ರಗಳಾಗಿ ಆಗಿದ್ದಾರೆ ಅಂದ್ರೆ ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ ಚೆನ್ನಾಗಿರುತ್ತೆ, ಕೈಗಾರಿಕೆಗಳು ಚೆನ್ನಾಗಿರುತ್ತೆ. ಯಾವಾಗ ಟ್ರಾನ್ಸ್ಪೋರ್ಟೇಷನ್, ಕೈಗಾರಿಕೆಗಳು, ಕೃಷಿ ಇವೆಲ್ಲ ಮುಂಚೂಣಿಯಲ್ಲಿರುತ್ತೆ, ಅವರು ಅಷ್ಟು ಪ್ರಮಾಣದ ಪೊಲ್ಯೂಷನ್ ಅನ್ನ ಕೂಡ ಮಾಡ್ತಾ ಇರ್ತಾರೆ. ಬಟ್ ಹಿಂದುಳಿದ ರಾಷ್ಟ್ರಗಳು ಅದರ ಪರಿಣಾಮವನ್ನ ಅವರು ಎದುರಿಸ್ತಾ ಇರ್ತಾರೆ. ಏನೂ ಕಾಂಟ್ರಿಬ್ಯೂಷನ್ ಮಾಡದಿದ್ರು ಕೂಡ, ಅಂದ್ರೆ ಈ ಒಂದು ಕ್ಲೈಮೇಟ್ ಚೇಂಜ್ಗೆ ಲೀಸ್ಟ್ ಕಾಂಟ್ರಿಬ್ಯೂಷನ್ ಮಾಡಿದ್ರು ಕೂಡ ಹಿಂದುಳಿದ ರಾಷ್ಟ್ರಗಳು ಅದರ ಪರಿಣಾಮವನ್ನ ಎದುರಿಸ್ತಾ ಇರುತ್ತೆ. ಸೊ ಅದನ್ನ ಕಂಬ್ಯಾಟ್ ಮಾಡಲಿಕ್ಕೆ ಮುಂದುವರೆದ ರಾಷ್ಟ್ರಗಳು ಹಿಂದುಳಿದ ರಾಷ್ಟ್ರಗಳಿಗೆ ಹಣಕಾಸಿನ ನೆರವನ್ನ ನೀಡಬೇಕಾಗಿರುತ್ತೆ. ಹಾಗಿದ್ರೆ ಮುಂದಿನ ವರ್ಷದಲ್ಲಿ ನಡೀತಕ್ಕಂಥ ಈ ಒಂದು ಸಮ್ಮಿಟ್ ಏನಿರುತ್ತೆ, ಆ ಸಮ್ಮಿಟ್ನಲ್ಲಿ ಈ ಕ್ಲೈಮೇಟ್ ಫಿನಾನ್ಸ್ನ ಬಗ್ಗೆ ಹೆಚ್ಚಿನ ನಿರ್ಧಾರಗಳನ್ನ ತೆಗೆದುಕೊಳ್ತಕ್ಕಂಥ ನಿರೀಕ್ಷೆ ಇದೆ.
ಅಡ್ಯಾಪ್ಟೇಷನ್ ಅಂದ್ರೆ ಹೊಂದಾಣಿಕೆ ಮಾಡಿಕೊಳ್ತಕ್ಕಂಥದ್ದು. ಈಗ ಏನು ಬದಲಾವಣೆ ಆಗ್ತಾ ಇದೆ ಕ್ಲೈಮೇಟ್ ಚೇಂಜ್ಗೆ, ಸೊ ಅದಕ್ಕೆ ನಾವು ಹೇಗೆ ಹೊಂದಾವಣೆ ಮಾಡ್ಕೊಳ್ಬೇಕು, ನಮ್ಮ ಕೃಷಿ ಪದ್ಧತಿಗಳನ್ನು ಯಾವ ರೀತಿ ನಾವು ಚೇಂಜ್ ಮಾಡ್ಕೊಳ್ಬೇಕು, ಇವೆಲ್ಲದರ ಬಗ್ಗೆ ಚರ್ಚೆಗಳನ್ನು ಮಾಡಲಾಗುತ್ತೆ. ಅದ್ರ ಜೊತೆಗೆ ಎಮಿಷನ್ಸ್ ರಿಡಕ್ಷನ್ ಅಂದರೆ ಹೊರಸೂಸುವಿಕೆಯ ಕಡಿತ, ಇದಕ್ಕೆ ಸಂಬಂಧಪಟ್ಟಂತೆ ನಿರ್ಧಾರಗಳನ್ನು ಮುಂದಿನ ವರ್ಷ ನಡೀತಕ್ಕಂಥ ಒಂದು ಶೃಂಗಸಭೆಯಲ್ಲಿ ತೆಗೆದುಕೊಳ್ಳಲಾಗುತ್ತೆ. So with this let's get into question number 4. 2025ರ ವಿಶ್ವ ಸುಂದರಿ ಕಿರೀಟವನ್ನು ಯಾರು ಪಡೆದರು? Who has been crowned Miss Universe in 2025? So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಂಡ್ರಿಯಾ ಮೇಸಾ ಅವರಿಗೆ. ಸೊ 2000 Fatima Bosch. So it's not, yeah, Fatima Bosch. Option 1 is correct answer. Fatima Bosch ಅವರಿಗೆ 2025ರ ಸೊ ಮಿಸ್ ಯೂನಿವರ್ಸ್ ಏನೋ ಕಿರೀಟವನ್ನು ನೀಡಲಾಗಿರುತ್ತೆ. ಸೊ 2025ರ ಮಿಸ್ ಯೂನಿವರ್ಸ್ ಕಿರೀಟವನ್ನು ಗೆದ್ದಂಥ ಮಹಿಳೆ ಮೆಕ್ಸಿಕೋದ ಫಾತಿಮಾ ಬಾಷ್ ರವರಿಗೆ ನೀಡಲಾಗಿರುತ್ತೆ. So she belongs to Mexico. ಅವರ ಹೆಸರು ಫಾತಿಮಾ ಬೋಷ್ ಅಂತಕ್ಕಂಥದ್ದು ಅವರ ಹೆಸರಾಗಿರುತ್ತೆ. ಸೊ ಇವರಿಗೆ 2025ರ ಮಿಸ್ ಯೂನಿವರ್ಸ್ ಅಥವಾ ವಿಶ್ವ ಸುಂದರಿ ಕಿರೀಟವನ್ನು ನೀಡಲಾಗಿರುತ್ತೆ. ಸೊ ಈ ಒಂದು ಇವೆಂಟ್ ಅನ್ನ ಕಂಡಕ್ಟ್ ಮಾಡಿರ್ತಕ್ಕಂಥದ್ದು ಥೈಲ್ಯಾಂಡ್ನ ಬ್ಯಾಂಕಾಕ್ನಲ್ಲಿ ಕಂಡಕ್ಟ್ ಮಾಡಲಾಗಿರುತ್ತೆ. ಸೊ ಮೆಕ್ಸಿಕೋಗೆ ಇದು 4ನೇ ಪದಕವಾಗಿ ನಾವು ನೋಡ್ಬೋದಾಗಿರುತ್ತೆ. So Thailand's Praveenar Singh finished as the runner up, ಅಂದ್ರೆ ಎರಡನೇ ಪ್ಲೇಸ್ ಅಲ್ಲಿ ಬಂದಿರತಕ್ಕಂಥವ್ರು ಸೇಮ್ ಥೈಲ್ಯಾಂಡ್ ರಾಷ್ಟ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರವೀಣಾರ್ ಸಿಂಗ್ ಅವರು ರನ್ನರ್ ಅಪ್ ಆಗಿರ್ತಾರೆ. ಅಂದ್ರೆ ಇವೆಂಟ್ ಎಲ್ಲಿ ಹೆಲ್ಡ್ ಮಾಡಿರ್ತಾರೆ, ಸೊ ಆ ರಾಷ್ಟ್ರದ ಮಹಿಳೆ ಎರಡನೇ ಸ್ಥಾನವನ್ನ ಪಡೆದುಕೊಂಡಿದ್ರೆ, ನಮ್ಮ ಭಾರತ ದೇಶದ ಮನಿಕಾ ವಿಶ್ವಕರ್ಮ ಇವರು 12ನೇ ಸ್ಟೇಜ್ಗೆ ಬಂದಿರ್ತಾರೆ. ಅಂದ್ರೆ ಟಾಪ್ 12 ಹಂತದಲ್ಲಿ ಅವರು ನಿರ್ಗಮಿಸಿರ್ತಾರೆ. Because there are various criteria. So ಆ ಕ್ರೈಟೀರಿಯಾದಲ್ಲಿ ಡಿಫ್ರೆಂಟ್ ಸ್ಟೇಜಸ್ ಅನ್ನ ಕ್ಲಿಯರ್ ಮಾಡಬೇಕಾಗಿರುತ್ತೆ. ಸೊ ನಮ್ಮ ಭಾರತ ದೇಶದ ಪಾರ್ಟಿಸಿಪೆಂಟ್ 12th ಸ್ಟೇಜ್ವರೆಗೂ ಅವರು ಹೋಗಿರ್ತಾರೆ. ಸೊ ಅದಾದ ನಂತರ ಈವೆಂಟಿಂದ ಅವರು ಎಕ್ಸಿಟ್ ಆಗಿರ್ತಾರೆ. ಸೊ ಅದಾದ್ಮೇಲೆ ಜಡ್ಜಿಂಗ್ ಪ್ಯಾನಲ್ ಅಲ್ಲಿ ಯಾರಿದ್ರು ಅಂದ್ರೆ ನಮ್ಮ ಇಂಡಿಯನ್ ಬ್ಯಾಡ್ಮಿಂಟನ್ ಲಿಜೆಂಡ್ ಆಗಿರ್ತಕ್ಕಂಥ ಸೈನಾ ನೆಹ್ವಾಲ್ ಕೂಡ ಇರ್ತಾರೆ. ಅಂದ್ರೆ ಬೇರೆ ಬೇರೆಯವರು ಕೂಡ ಇರ್ತಾರೆ. ಸೊ ಅದರಲ್ಲಿ ನಮ್ಮ ಭಾರತ ದೇಶದಿಂದ ತೀರ್ಪುಗಾರರ ಗುಂಪಿನಲ್ಲಿ, ಜ್ಯೂರಿನಲ್ಲಿ ನಮ್ಮ ಭಾರತ ದೇಶದ ಟೆನ್ನಿಸ್ ಆಟಗಾರ್ತಿ ಆಗಿರ್ತಕ್ಕಂಥ ಸೈನಾ, I mean badminton ಆಟಗಾರ್ತಿ ಆಗಿರ್ತಕ್ಕಂಥ ಸೈನಾ ನೆಹ್ವಾಲ್ ಕೂಡ ಇದರಲ್ಲಿ ಜಡ್ಜ್ ಆಗಿ ಅಥವಾ ತೀರ್ಪುಗಾರರಾಗಿ ಪಾರ್ಟಿಸಿಪೇಟ್ ಮಾಡಿರ್ತಾರೆ. ಹಾಗಿದ್ರೆ what is Miss Universe? ಈ ಒಂದು ಇವೆಂಟ್ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಡಿಸ್ಕಸ್ ಮಾಡೋದಾದ್ರೆ ಇದೊಂದು ಇಂಟರ್ನ್ಯಾಷನಲ್ ಬ್ಯೂಟಿ ಪೆಜೆಂಟ್ ಆಗಿರುತ್ತೆ. ಸೊ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೀತಕ್ಕಂಥ ಒಂದು ಸೌಂದರ್ಯ ಸ್ಪರ್ಧೆಯಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಸೊ ಇದನ್ನ ಪ್ರಪ್ರಥಮ ಬಾರಿಗೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು 1952, 1952ರಲ್ಲಿ. ಸೊ ಇದನ್ನ ಪ್ರಸ್ತುತವಾಗಿ ಯಾರು ಓನ್ ಮಾಡಿರ್ತಾರೆ ಅಂದ್ರೆ JKN global group ಮತ್ತೆ ಲೆಗೆಸಿ ಹೋಲ್ಡಿಂಗ್ ಗ್ರೂಪ್, ಇವರಿಬ್ಬರು ಕೂಡ ಜಂಟಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಅಥವಾ ಪ್ರಾಯೋಜಕರಾಗಿ ಇವರಿಬ್ಬರು ಈ ಒಂದು ಈವೆಂಟ್ ಅನ್ನ ನಡೆಸಿಕೊಳ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಇಲ್ಲಿ ಈ ರೀತಿಯ ಇವೆಂಟ್ಗಳು ನಮ್ಮ ಜಗತ್ತಿನ ಮಟ್ಟದಲ್ಲಿ 4 ಇವೆಂಟ್ಗಳು ನಡೆಯುತ್ತೆ. ಆ 4 ಇವೆಂಟ್ಗಳಲ್ಲಿ ಮಿಸ್ ಯೂನಿವರ್ಸ್ ಕೂಡ ಒಂದಾಗಿರುತ್ತೆ. ಸೊ ಮಿಕ್ಕಿದ 3 ಪ್ರಮುಖ ಇವೆಂಟ್ಸ್ ಯಾವ್ದ್ಯಾವ್ದು ಅಂದ್ರೆ ಮಿಸ್ ವರ್ಲ್ಡ್, ಸೊ ಅದಾದ್ಮೇಲೆ ಮಿಸ್ ಇಂಟರ್ನ್ಯಾಷನಲ್ ಮತ್ತೆ ಮಿಸ್ ಅರ್ತ್ ಅಂತ ಹೇಳ್ತೇವೆ. ಸೊ ಈ 3 ಇವೆಂಟ್ಗಳಲ್ಲಿ ಸೊ ಈಗ ನಾವು ಡಿಸ್ಕಸ್ ಮಾಡ್ತಾ ಇರ್ತಕ್ಕಂಥ ಒಂದು ಇವೆಂಟ್ ಕೂಡ ಬಿಗ್ ಫೋರ್ ಅಂದ್ರೆ ಪ್ರಮುಖ 4 ಸೌಂದರ್ಯ ಸ್ಪರ್ಧೆಗಳಲ್ಲಿ ಸೊ ಇದು ಕೂಡ ಒಂದು ಪ್ರಮುಖ ಸ್ಪರ್ಧೆ ಆಗಿರುತ್ತೆ. ಹಾಗಿದ್ರೆ ಸೊ ಇದನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು 1952 ಅಲ್ಲಿ USAದ ಕ್ಯಾಲಿಫೋರ್ನಿಯಾದಲ್ಲಿ ಈ ಒಂದು ಇವೆಂಟ್ ಅನ್ನ ಪ್ರಪ್ರಥಮ ಬಾರಿಗೆ ಕಂಡಕ್ಟ್ ಮಾಡಲಾಗಿರುತ್ತೆ. ಸೊ ಇದು ಆನ್ಯುವಲ್ ಇವೆಂಟ್ ಆಗಿರುತ್ತೆ, ವಾರ್ಷಿಕವಾಗಿ ನಡೆಯುತ್ತೆ. ಬಟ್ ಎವ್ರಿ ಇಯರ್ ಅದನ್ನ ಕಂಡಕ್ಟ್ ಮಾಡ್ತಕ್ಕಂಥ ಲೊಕೇಶನ್ ಅನ್ನ ಚೇಂಜ್ ಮಾಡಲಾಗುತ್ತೆ. And participates will be around 80 to 100 nations, ಅಂದ್ರೆ 80ರಿಂದ 100 ರಾಷ್ಟ್ರಗಳಿಂದ ಇಲ್ಲಿ ಸ್ಪರ್ಧೆಗಳು ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಇವೆಂಟ್ ಆಗಿರುತ್ತೆ. ಸೊ ಫಸ್ಟ್ ವಿನ್ನರ್ ಅಂದ್ರೆ ಈ ಒಂದು ಇವೆಂಟ್ನಲ್ಲಿ ಪ್ರಪ್ರಥಮ ಬಾರಿಗೆ ಪದಕವನ್ನ ಗಳಿಸಿರ್ತಕ್ಕಂಥವ್ರು ಆರ್ಮಿ ಕುಸೇಲಾ, ಫಿನ್ಲ್ಯಾಂಡ್ನ ಮಹಿಳೆ, ಪ್ರಪ್ರಥಮ ಬಾರಿಗೆ 1952ರಲ್ಲಿ ಸೊ ಈ ಒಂದು ಪದಕವನ್ನ ಅಥವಾ ಕಿರೀಟವನ್ನ ಗೆದ್ದಿರ್ತಾರೆ. ಸೊ ನಮ್ಮ ಭಾರತ ದೇಶದಿಂದ ಇದುವರೆಗೂ ಈ ಪಟ್ಟಿಯಲ್ಲಿ ವಿನ್ನರ್ಸ್ ಆಗಿರ್ತಕ್ಕಂಥವ್ರು ಸುಷ್ಮಿತಾ ಸೇನ್ 1994ರಲ್ಲಿ, ಲಾರಾ ದತ್ತ 2000ನೇ ಇಸ್ವಿಯಲ್ಲಿ, ಅದಾದ್ಮೇಲೆ ಹರ್ನಾಜ್ ಸಂಧು ಇವರು 2021ರಲ್ಲಿ ಸೊ ಈ ಒಂದು ಇವೆಂಟ್ನಲ್ಲಿ ಪದಕವನ್ನ ಗಳಿಸಿರ್ತಾರೆ. ಈಗ ಈ ಬಿಗ್ ಫೋರ್ ಏನಿದೆ, ಈ ನಾಲ್ಕರಲ್ಲಿರ್ತಕ್ಕಂಥ ವ್ಯತ್ಯಾಸಗಳೇನು ಅಂತ ನಾವಿಲ್ಲಿ ನೋಡೋದಾದ್ರೆ, ಮೊದಲನೇದು ಮಿಸ್ ಯೂನಿವರ್ಸ್. ಇದನ್ನ 1952ರಲ್ಲಿ ಸ್ಥಾಪನೆ ಮಾಡಲಾಯಿತು. ಇದು ಎಂಪವರ್ಮೆಂಟ್, ಅಡ್ವೊಕೇಸಿ ಮತ್ತೆ ಗ್ಲೋಬಲ್ ರೆಪ್ರೆಸೆಂಟೇಷನ್ಗೆ ಇಲ್ಲಿ ಇರ್ತಕ್ಕಂಥ ಫೋಕಸ್ಡ್ ಏರಿಯಾಸ್ ಆಗಿರುತ್ತೆ. ಅಂದರೆ ಸಬಲೀಕರಣ, ವಕಾಲತ್ತು ಮತ್ತೆ ಜಾಗತಿಕ ಪ್ರಾತಿನಿಧ್ಯದ ಆಧಾರದ ಮೇಲೆ ಅವರನ್ನ ಆಯ್ಕೆ ಮಾಡ್ತಾರೆ. ಕೇವಲ ಸೌಂದರ್ಯ ಒಂದೇ ಅಲ್ಲ, ಬೇರೆ ಮಾನದಂಡಗಳನ್ನ ಕೂಡ ಇಲ್ಲಿ ಬಳಕೆ ಮಾಡ್ತಾರೆ. ಸೊ ನಮ್ಮ ಭಾರತ ದೇಶಕ್ಕೆ ಇದುವರೆಗೂ 3 ಪದಕಗಳು ಈ ಒಂದು ಕ್ಯಾಟಗರಿಯಲ್ಲಿ ಬಂದಿರುತ್ತೆ. ನೆಕ್ಸ್ಟ್ ಮಿಸ್ ವರ್ಲ್ಡ್ ಅಥವಾ ವಿಶ್ವ ಸುಂದರಿ 1951ರಲ್ಲಿ ಪ್ರಾರಂಭ ಮಾಡಲಾಗಿರುತ್ತೆ. ಚಾರಿಟಿ ಹ್ಯುಮ್ಯಾನಿಟೇರಿಯನ್ ವರ್ಕ್ ಅಂದ್ರೆ ಈ ಒಂದು ಸಮಾಜ ಸೇವೆ ಮಾಡ್ತಕ್ಕಂಥದ್ದು ಅಥವಾ ಮಾನವೀಯ ನೆರವುಗಳನ್ನ ಮಾಡ್ತಕ್ಕಂಥದ್ದು ಅಲಾಂಗ್ ವಿತ್ ಬ್ಯೂಟಿ. ಸೊ ಈ ಎರಡು ಪ್ರಮುಖ ಮಾನದಂಡಗಳನ್ನ ಕನ್ಸಿಡರ್ ಮಾಡಲಾಗುತ್ತೆ. ಸೊ ನಮ್ಮ ಭಾರತ ದೇಶಕ್ಕೆ ಇದುವರೆಗೂ 6 ಮಿಸ್ ವರ್ಲ್ಡ್ ಬಂದಿರುತ್ತೆ. ಅದಾದ್ಮೇಲೆ ಮಿಸ್ ಇಂಟರ್ನ್ಯಾಷನಲ್ 1960ರಲ್ಲಿ ಸ್ಥಾಪನೆ ಮಾಡಲಾಗಿರುತ್ತೆ. ಕಲ್ಚರಲ್ ಎಕ್ಸ್ಚೇಂಜ್ ಮತ್ತೆ ಪೀಸ್ ಇಲ್ಲಿ ಕೇಂದ್ರೀಕರಿಸ್ತಕ್ಕಂಥ ಒಂದು ವಿಷಯಗಳು ಯಾವುದು ಅಂದ್ರೆ ಸಾಂಸ್ಕೃತಿಕ ವಿನಿಮಯ ಮತ್ತು ಶಾಂತಿಗೆ ಹೆಚ್ಚು ಪ್ರಾಶಸ್ತ್ಯವನ್ನ ನೀಡಲಾಗುತ್ತೆ. ಸೊ ಇಲ್ಲಿ ನಮಗೆ ಒಂದು ಪ್ರಶಸ್ತಿ ಬಂದಿರುತ್ತೆ. ಅಂಡ್ ಮಿಸ್ ಅರ್ತ್ 2001ರಲ್ಲಿ ಎಸ್ಟಾಬ್ಲಿಷ್ ಮಾಡಿರ್ತಕ್ಕಂಥದ್ದು ಎನ್ವೈರನ್ಮೆಂಟಲ್ ಅವೇರ್ನೆಸ್ ಅಂದ್ರೆ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಇವೆಂಟ್ ಆಗಿರುತ್ತೆ. ಸೊ ಇಲ್ಲೂ ಕೂಡ ನಮ್ಮ ಭಾರತ ದೇಶಕ್ಕೆ ಒಂದು ಪದಕವನ್ನ ಗಳಿಸಲಾಗಿರುತ್ತೆ. ಸೊ ಇಲ್ಲಿಗೆ we have come to Inquest challenge number 1005ಗೆ ಬಂದಿರ್ತವೆ. So this is question number 1. You can just pause the video here, go through the question and give the answer. So ಇದು ಪ್ರಶ್ನೆ ಸಂಖ್ಯೆ ಒಂದಾಗಿರುತ್ತೆ, ಇದು ಪ್ರಶ್ನೆ ಸಂಖ್ಯೆ ಎರಡಾಗಿರುತ್ತೆ. ಈ ಎರಡು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀವು ಕಮೆಂಟ್ಸಲ್ಲಿ ತಿಳಿಸ್ಬೋದಾಗಿರುತ್ತೆ. So once again, I meet you tomorrow with tomorrow's updates. Till then, keep reading, take care of yourselves and thank you very much for watching this.